ನಮಸ್ತೆ, ನಾನು preethaji. ನಾನು ನನ್ನ ಪತಿ ಶ್ರೀ krishnaji ಅವರೊಂದಿಗೆ ಒನ್ನೆಸ್ ಮೂವ್ಮೆಂಟ್ನ ಕೋ-ಫೌಂಡರ್. ಅದ್ಭುತವಾದ ಪ್ರಪಂಚವನ್ನು ಸೃಷ್ಟಿಸಲು ಶ್ರಮಿಸುತ್ತಿರುವ ಮುಕ್ತಿ ಗುರುಗಳ ಪರಂಪರೆ ನಮ್ಮದು. ನಾವು ಕೋಟ್ಯಾಂತರ ಜನರಿಗೆ ತಮ್ಮ ಆಂತರಿಕ ಸ್ಟ್ರೆಸ್ ಮತ್ತು ಐಶ್ವರ್ಯದ ಕೊರತೆಯಿಂದ ಹೊರಬರಲು, ಪ್ರೀತಿಯನ್ನು, ಐಶ್ವರ್ಯವನ್ನು, ಉತ್ತಮ ಆರೋಗ್ಯವನ್ನು ಹೊಂದಲು ಸಹಾಯ ಮಾಡಿದ್ದೇವೆ. ಮತ್ತು ಈ ಉಡುಗೊರೆಗಳನ್ನು ನಾವು ನಿಮಗೆ, ನಿಮ್ಮ ಪ್ರೀತಿಪಾತ್ರರಿಗೆ, ನಿಮ್ಮ ಸಹೋದ್ಯೋಗಿಗಳಿಗೆ, ನಿಮ್ಮ ಫ್ರೆಂಡ್ಸ್ಗೂ ಸಹ ನೀಡಲು ಬಯಸಿದ್ದೇವೆ. ಇದೇ ವರ್ಷ ಜುಲೈ 18ರಿಂದ 20ರವರೆಗೆ ನಡೆಯುವ ಉಚಿತವಾದ 3 ದಿನಗಳ ಒನ್ನೆಸ್ ಗ್ಲೋಬಲ್ ಸಮಿಟ್ನಲ್ಲಿ ತಪ್ಪದೇ ಭಾಗವಹಿಸಿ. ನಾವು ಈ 3 ದಿನಗಳು ಆನ್ಲೈನ್ನಲ್ಲಿ 3 ಗಂಟೆಗಳ ಈ ಕಾರ್ಯಕ್ರಮವನ್ನು ನೀಡುತ್ತಿದ್ದೇವೆ. ಜುಲೈ 18 ನಿಮ್ಮ ಸ್ಟ್ರೆಸ್ ಪ್ಯಾಟರ್ನ್ಗಳಿಂದ ಬಿಡುಗಡೆ, ಜುಲೈ 19 ಅಪಾರವಾದ ಪ್ರೀತಿಯ ಸ್ಥಿತಿ, ಜುಲೈ 20ರಂದು ಐಶ್ವರ್ಯ ಸಮೃದ್ಧಿಯನ್ನು ಹೊಂದುತ್ತೀರಿ. America, Europe, Africa, Asia, Australia ಮತ್ತು ನ್ಯೂಜಿಲೆಂಡ್ನಿಂದ ಸಾವಿರಾರು ಜನರು ಈ ಗ್ಲೋಬಲ್ ಆನ್ಲೈನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಉಚಿತ. ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ, ಸಹೋದ್ಯೋಗಿಗಳು ಅಥವಾ ಕುಟುಂಬದವರಲ್ಲಿ ಯಾರಿಗೆಲ್ಲ ಈ ಪರಿವರ್ತನೆಯ ಅಗತ್ಯವಿದೆ, ಇದರ ಬಗ್ಗೆ ಆಲೋಚನೆ ಮಾಡಿ. ಅಗತ್ಯವಿದೆ ಎಂದಾದರೆ ಪ್ರಪಂಚದಲ್ಲಿ ಎಲ್ಲಿದ್ದರೂ ಸಹ ಅವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ. ಸ್ಟ್ರೆಸ್ ಅನ್ನು ತೊಲಗಿಸಲು, ಐಶ್ವರ್ಯವನ್ನು ಆಹ್ವಾನಿಸಲು ಅವರಿಗೆ ಸಹಾಯ ಮಾಡಿ. ಇದು ನೀವು ಅವರಿಗೆ ನೀಡುವ ಅತ್ಯುನ್ನತ ಉಡುಗೊರೆಯಾಗಿರುತ್ತದೆ.